ಇವಾಗ ಬಂದಿದ್ದೀವಿ ಪೆಟ್ರೋಲ್ ಹಾಕ್ಸೋಕ್ಕೆ. ಇನ್ನೂ ಹೋಗೋಕ್ಕಾಗಲಿಲ್ಲ, ದೇವಸ್ಥಾನದ ಹತ್ರ ದೂರ ಇದೆ ಫುಲ್ಲು. ಪೆಟ್ರೋಲು ಗ್ಯಾಸ್ ಹಾಕ್ಸ್ಬೇಕು. ನಮ್ಮ ಅಕ್ಕ ಫುಲ್ಲು ಸ್ಮೈಲಲ್ಲಿ ಕೂತವಳೆ. ಹೋಯ್ತಿದ್ದೀವಿ. ಇಲ್ಲಿ ಇಲ್ವಂತೆ ಗ್ಯಾಸು. ನರಸೀಪುರದ ಹತ್ರ ಹೋಯ್ತಾರಂಗೆ ಸಿಗೋದು. 20 ಕಿಲೋಮೀಟರ್ ಇದೆ ಇನ್ನೂ.
ಮಮ್ಮಿ ನೋಡು ಚೆನ್ನಾಗೈತಾ?
ರೋಡಲ್ಲಿ ಹೋಯ್ತಿದ್ದೀವಿ ಈಗ ಕಾರಲ್ಲಿ. ನಾವು ಹೋಗೋ ತನಕ ಎಷ್ಟೊತ್ತಾಯ್ತದ ಗೊತ್ತಿಲ್ಲ, ಹೋಗ್ಬೇಕು. ನಮ್ಮ ಅಕ್ಕ ರೀಲ್ಸ್ ಹಾಕ ಕೂತವಳೆ. ನಮ್ಮ ಅಜ್ಜಿ ಬೈತಾವಳೆ ಎಲ್ಲಾರ್ಗು.
ರೋಡಲ್ಲಿ
ಅಮ್ಮ ಆಯ್ ಮಾಡಮ್ಮ. ಪಲ್ಲು ಆಯ್ ಮಾಡ್ತೀಯಾ ಮಾಡಲ್ವಾ? ಹಾಂ ಆಯ್. ದೊಡ್ಡಿ, ನಮ್ಮ ದೊಡ್ಡಮ್ಮನ ದೊಡ್ಡಿ ಅಂತ ಕರೆಯೋದು ನಾನು. ಈಗ ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ಕೋಳಿ ತಗೋಬೇಕು.
ಏನಕ್ಕೆ ಏನ್ ತರಕ್ ಹೋಯ್ತಾರ?
ಕೋಳಿ ದೂರ ಐತೆ, ನಾಷ್ಟ ಮಾಡಿಲ್ಲ.
ಇಡ್ಲಿ ಪೂರಿ ರೈಸ್ ಬಾತ್ ಅಂತ ಏನ್ ಬೇಕೆ?
ಇಡ್ಲಿ ಇಡ್ಲಿ
ಇವಾಗ ಹೋಟ್ಲು ಹೋಗ್ತಿದೀವಿ ತಿನ್ನಕ್ಕೆ.
ಇಡ್ಲಿ.
ಇಡ್ಲಿ ಎರಡು ಇಡ್ಲಿ.
ಇಡ್ಲಿ ಹೋಗಿ ಇಡ್ಲಿನೇ
ಡ್ಯಾಡಿ ನಂಗೆ ಪುರಿ, ಡ್ಯಾಡಿ ನಂಗೆ ಪುರಿ.
ಪುರಿ ಅವನು ಪುರಿ, ನಂಗ್ ರೈಸ್ ಬಾತು.
ಈಗ ಬನ್ನಿ, ಅಲ್ಲಿ ಏನೈತೆ ಅಂತ ನೋಡ್ಕೊಂಬರೋಣ.
ನಿಂಗೆ ರೈಸ್ ಬಾತು, ನಿಮ್ಗೆಲ್ಲ ಇಡ್ಲಿ. ಇಡ್ಲಿನಾ ಎಲ್ರಿಗೂ?
ನಂಗೆ ಇಡ್ಲಿ.
ಎಲ್ಲ
ಅವ್ರು ತಿನ್ನಲ್ಲ, ಎರಡೆರಡು ಇಡ್ಲಿ ಇಸ್ಕೊಂಬ.
ನಾನು ಹೋಯ್ತಿದ್ದೀನಿ.
ಅಮ್ಮಂಗೆ ಇಡ್ಲಿ, ನಂಗೆ ಇಡ್ಲಿ.
ಆಯ್ ಮಾಡಿ ಎಲ್ಲರೂ. ಎಲ್ಲ ಒಳಗಡೆ ಕೂತ್ಬಿಟ್ಟವ್ರೆ. ಒಳಗಡೆ ಇಲ್ಲೇ ತಿನ್ಕೋಬೇಕಂತೆ.
ಅಲ್ಲಿ ಪ್ಲೇಟ್.
ಇಲ್ಲೇ ತಿನ್ಕೊಂಡು ಹೋಗಲ್ಲ ದೇವಸ್ಥಾನದ ಹತ್ರ. ಬನ್ನಿ, ತಿನ್ಕೊಂಡು ಹೋಗೋಣ. ವ್ಯಾನಲ್ಲಿ ಹತ್ತುತ್ತಿದ್ದೀನಿ.
ಪೂರಿನ ಒಂದ್ ಕೊಡು.
ಎಲ್ಲ ಇಲ್ಲೇ ಕೂತವ್ರೆ.
ಪುರಿ ನಿಂಗೊಂದು ನಂಗೊಂದು, ನಿಂಗೆ ರೈಸ್ ಬಾತು ನಂಗೆ ರೈಸ್.
ಅಪ್ಪ ಪೂರಿ ಪಲ್ಲುಗೆ ಬೇಕಂತೆ.
ತೆಗಿಬೇಡ, ತೆಗಿಬೇಡಿ ತೆಗಿಬೇಡಿ.
ಈಗ ಒಳಗಡೆ ಕೂತ್ಕೊಂಡಿದ್ವಿ.
ಮೊಬೈಲ್ ಎತ್ಕೊಳ್ಳಲ್ಲ.
ಈಗ ನಾಷ್ಟ ಮಾಡ್ಕೊಂಡು ಹಂಗೆ ಹೋಗೋದು.
ಏ ಬಜ್ಜಿ
ಈಗ ನಾಷ್ಟ ಮಾಡ್ಕೊಂಡು ದೇವಸ್ಥಾನಕ್ಕೆ ಡೈರೆಕ್ಟು
ಬಜ್ಜಿ
ಇದು ಯಾರ್ದು ಕಾರ್ ಕಿಟ್ಟು?
ಗೊತ್ತಿಲ್ಲ.
ಇಡ್ಲಿ ಎಲ್ವನೇ
ಈಗ ಹೋಗೋಣ. ಈಗ ದೇವಸ್ಥಾನದಲ್ಲಿ ಸ್ಟಾರ್ಟ್ ಮಾಡ್ತೀನಿ ನಾಷ್ಟ ಮಾಡ್ಕೊಂಡು. ದೇವಸ್ಥಾನ ಹತ್ರ ಬಂದಿದ್ದೀವಿ, ಬನ್ನಿ ತೋರಿಸ್ತೀನಿ ಎಲ್ಲರಿಗೂ. ಎಲ್ಲ ಇಳೀತವ್ರೆ ಕಾರಿಂದ ಈಚೆಗೆ. ಇಳೀರಿ.
ಅವಳ
ದೇವಸ್ಥಾನ ಬಂದಿದ್ದೀವಿ, ಮಾರಮ್ಮನ ದೇವಸ್ಥಾನ ಹತ್ರ. ಫುಲ್ಲು
ಚಪ್ಪಲಿ
ಚಪ್ಪಲಿ ಬಿಟ್ಬಿಡ್ತೀವಿ.
ಮಕ್ಕ ಎಲ್ಲ ಹೋಯ್ತವ್ರೆ, ನಡ್ಕೊಂಡು ಹೋಯ್ತವಳೆ ಮುಳ್ಳು
ನೋಡೆ ಅಲ್ಲಿ.
ಕುತ್ಕತಗೆ ಮುಳೊಬ್ರು.
ಆಮೇಲೆ ಅಲ್ಲಿ ನದಿ ಹತ್ರ, ನದಿನೇ ಏನೇ ಬರೋದ ಗೊತ್ತಿಲ್ಲ, ಅಂದ್ರೆ ನಾವು ನೋಡಿಲ್ಲ. ಅಲ್ಲಿ ಹೋದ ಕೆಳಗಡೆಗೆ.
ಓ ಕೆಳಗೆ ಹೋಗೋದ್ ಮಿಯಪ್ಪ, ಬಾ ಮಿಯಪ್ಪ.
ಅಪ್ಪ ಬಾರಪ್ಪ, ಹೋಗೋದ ಕೆಳಗಡೆಗೆ. ಗ್ಲಾಸ್ ಅಂತ ಎತ್ಬಿಟ್ಟು ನಾವು ಹೋಗ್ತಿದ್ವಿ. ದೇವಸ್ಥಾನದ ಒಳಗಡೆ ಹೋಗಿ ಎಲ್ಲೋದ್ರು?
ಸುಮ್ನೆ ಈಡೆ ಮಾಡಕ್ ಕಾಯಿಸ್ಕೊಡ್ಕೊಂಡು.
ಈಗ ಪೂಜೆ ಸಾಮಾನು ತಗೋಬೇಕು ಬನ್ನಿ ಗೈಸ್. ಪೂಜೆ ಸಾಮಾನು ತಗೋಬೇಕು. ಅಲ್ಲಿ ಎಲ್ಗೋಯ್ತಿರೋದು ಈಗ?
ಪೂಜೆ ಸಾಮಾನ್.
ಒಳಗಡೆ ಹೋಯ್ತಿದೀವಿ, ನಾನು ನಮ್ಮ ಅಕ್ಕ ಹೋಯ್ತಿದೀವಿ. ನಾವು ನಡಿ ದೇವಸ್ಥಾನದ ಒಳಗಡೆಗೆ ಹೋಗ್ತಿದೀವಿ.
ಅಲ್ಲೇ ನಿಂತಿದ್ರೆ ಆಯ್ತಿತ್ತಿಲ್ಲ ಇಲ್ಲಿ. ಟಿಕೆಟ್ ಇದು
ಹಾ,
ಫ್ರೀ ಹೆಂಗ್ ಹೋಗ್ಬೇಕು ನಾವು ಈಗ? ಹಾ, ಅಲ್ಲೇ ನಡೀರಿ, ಅದು ಅಷ್ಟೇ ದೂರ.
ಈಗ ಫ್ರೀ ಟಿಕೆಟ್ ಒಳಗಡೆ ಒಂದು ಕ್ಯೂ ಇದೆ, ಎಷ್ಟು ಇದೆ ಗೊತ್ತಿಲ್ಲ. ಅಕ್ಕನ ಕೈಲಿ ಕೊಡ್ತವ್ರೆ.
ನೀನ್ ಏನಾರಿ ಮಾಡ್ತೀರಿ?
ಏ ನಾ ಮಾಡ್ತೀನಿ ಬಿಡು. ದರ್ಶನ ಮಾಡೋಕೆ ಹೋಯ್ತಾ ಇದ್ದೀವಿ.
ಚೇಂಜು 1 ರೂಪಾಯಿ ಎಷ್ಟು ಬೇಡ್ಕೊಂಡು ಹಾಕು ಕಾಯಿಲೆ.
ದರ್ಶನಕ್ಕೆ ಹೋಯ್ತಿದೀವಿ. ದರ್ಶನ ಮಾಡ್ಕೊಂಡು ನಿಮ್ಗೆ ಸಿಗ್ತೀನಿ ಗೈಸ್.
ಕಾಣ್ತಿದ್ಯಾ ಗೊತ್ತಿಲ್ಲ. ಒಳಗಡೆ ವಿಡಿಯೋ ಅಲೋಡ್ ಇಲ್ಲ, ಅದಕ್ಕೆ ಹೊರಗಡೆ ಬಂದು ಮಾಡ್ತಾ ಇದ್ದೀನಿ ವಿಡಿಯೋನ. ಬರೀ ದೇವ್ರ ದರ್ಶನ ಒಂದಷ್ಟೇ, ಪೂಜೆ ಮಾಡ್ಬಿಟ್ಟು ಹೋಗ್ಬೇಕು. ಎಲ್ಲ ಪೂಜೆ ಮಾಡ್ತಾರೆ. ಒಳಗಡೆ ಬಿಡ್ಲಿಲ್ಲ, ವಿಡಿಯೋ ಮಾಡೋಕ್ಕೂ ಆಗ್ಲಿಲ್ಲ, ಮಾಡ್ಬೋದಿತ್ತು. ಕೋಳಿ ಬಂತೆ ಇಲ್ಲಿ, ಕೋಳಿ ತರಕ್ ಹೋಯ್ತಿದೀವಿ. ದೇವಸ್ಥಾನದಲ್ಲಿ ಕೋಳಿ ಇರ್ತಿದೆ ಅಂತ ಬಂದ್ವಿ, ಕೋಳಿ ಇಲ್ಲ. ಕೋಳಿ ತಗೊಳಕ್ಕೆ ಕಾರಲ್ಲಿ ಒಯ್ತಿದೀವಿ. ಇಲ್ಲೇ ಒಯ್ತವ್ರೆ ನಮ್ ದೊಡ್ಡಪ್ಪ ಅವರು.
ಬಣ
ಹೋಗ್ತೀನಿ ಎಷ್ಟು ದೂರ ಹೋಗ್ಬೇಕು ಗೊತ್ತಿಲ್ಲ.
ನೀವು ಹರಕೆ ಏನ್ ಮಾಡ್ಕೊಂಡಿದ್ರ ಅದನ್ನ ಕೊಯ್ರಿ, ಅದ್ ಬಿಟ್ಟು ಇನ್ನೇನು ಕೊಯ್ಯಕ್ ಹೋಗ್ಬಿಡಿ.
ಕೋಳಿ ಅಂಗಡಿ ಸಿಕ್ಕಿಲ್ಲ, ಒಯ್ತಾನೆ ಇದ್ದೀವಿ. ಆದರೆ ಬೈಕ್ ರೈಡರ್ಸ್ ಅಂತ ಸುಮಾರು ಜನ ಬರ್ತವ್ರೆ. ನೋಡ್ದೇ ಇರೋ ಗಾಡಿಗಳೆಲ್ಲ ನೋಡ್ಬಿಡ್ತೇವೆ ಇವತ್ತು. ZX 10R ಎಲ್ಲ ಬರ್ತವೆ,
ಮಾ ಇನ್ನೂ ಹೋಗೇ ಇಲ್ಲ, ಇಲ್ಲೆಲ್ಲೂ ಕೋಳಿನೇ ಇಲ್ಲ.
ಸೂಪರ್ ಬೈಕ್ಸ್ಗಳೇ. ತುಂಬ ಕೋಳಿ ಅಂಗಡಿನೇ ಸಿಗ್ತಲ್ಲ ಎಲ್ಲೂ. ನಮ್ಮ ದೊಡ್ಡಮ್ಮ ಫೋನ್ ಮಾಡೋರೆ, ನಮ್ಮ ಅಕ್ಕ ಮಾತು. ಎಲ್ಲೂ ಕೋಳಿ ಸಿಗ್ತಲ್ಲ, ಇದಕ್ಕೆ ಹುಂಜಾನೇ ಬೇಕು. ಫಾರಂ ಕೋಳಿ ಎಲ್ಲ ಸಿಗಕ್ಕಾಗಲ್ಲ,
ಇವ್ರು ನಾಟಿ ಅಲ್ಲ.
ಸಿಗಲ್ಲ ಇನ್ನೆಲ್ಲೂ. ಇದೆ ಎತ್ಕೊಬಿಡ್ತೀವಿ. ನಮ್ಮ ಅಕ್ಕ ಕರೀತವ್ರೆ, ಅಕ್ಕ ಹೇಳಿ.
ಮೊಟ್ಟೆ ತಗೊಳಕ್ ಹೇಳು, ಮೊಟ್ಟೆ.
ಮೊಟ್ಟೆ, ಎಗ್ ಮೊಟ್ಟೆ ತಗೋಬೇಕಂತೆ, ಬನ್ನಿ ಹೇಳಲ್ಲ ಹೋಗ್ಬಿಟ್ಟು.
ಕೋಳಿ ಕೊಡೋಣ, ಇದೆ ಸಣ್ಣದು ಕೊಡಿ.
ಇದು 1,300 ಇದೆ.
ಒಂದು ಮುನಿ ಇದೆ ಹಾಕಿ.
ನಾವು ಆ ಥರ 7 ಫುಟ್ ಕೊಡಲ್ಲ. ಲಾಟಲ್ಲಿ ಹುಂಜ ಕಂಡ್ಬಿಡೋಣ ನಾವು.
ಹುಂಜ ಎರಡು.
ಕೆಜಿ 350.
ಅಣ್ಣ ಹಾಕೋಣ, 280 ರೂಪಾಯಿ ಕಣ, 280 ತಾನೆ.
ಇಲ್ಲ ಅಣ್ಣ, 350 ಕಡಿಮೆ ಇಲ್ಲ ಅಣ್ಣ. ನೋಡಿ,
ಚೆನ್ನಾಗಲ್ರಿ ಇವಾಗ,
ಯಾಕಂದ್ರೆ ಬೇಡವಾ?
ಕಮ್ಮಿ ಮಾಡಿ.
ಹಣ 10 ರೂಪಾಯಿ ಕಡಿಮೆ ಹಾಕ್ತೀವಿ ಅಷ್ಟೇ.
300 ರೂಪಾಯಿ ಮಾಡ್ಕೊಂಡು ಕೊಡಿ.
300 ರೂಪಾಯಿ ಇಲ್ಲ ಬಿಡೋಣ ಬಿಡೋಣ.
ಎಷ್ಟು? 340?
ಒಂದು ಕೋಳಿ 350 ಅಂತೆ ಗೈಸ್. ಕೋಳಿ ತಗೊಂಡು ದೇವಸ್ಥಾನಕ್ಕೆ ಡೈರೆಕ್ಟ್ ಹೋಗೋದೆ. ಅಲ್ಲಿ ಆಗಿದ್ರೆ 280 ಕೋಳಿ. ತಗೊಂಡು ಹೋಗ್ಲೇಬೇಕು, ಏನು ಮಾಡೋಕ್ಕಾಗಲ್ಲ. ಹೋಗೋಣ. 2.75 ಕೆಜಿ ಇವಾಗ.
ನಮ್ಮಪ್ಪ ಇಟ್ಕೊಂಡು ಹೋಯ್ತವ್ರೆ. ನಮ್ಮಮ್ಮ ನಮ್ಮ ಅಕ್ಕ ಎಲ್ಲರೂ ಅಡುಗೆ ಮಾಡ್ತವ್ರೆ. ಕೆಳಗಡೆ ಮೀನು ಹಿಡಿಯೋಕೆ ಬಂದಿದ್ದೀನಿ. ಫುಲ್ಲು ಟಾಪಲ್ಲಿ ದೇವಸ್ಥಾನ ಇರೋದು. ಫುಲ್ಲು ರಿವರ್ ನೋಡಿ, ವ್ಯೂ ನೋಡಿ ಹೆಂಗೆ ಕಾಣ್ತಾಯಿದೆ. ಫುಲ್ ಸಕ್ಕ. ಝೂಮ್ ಮಾಡ್ತೀನಿ, ಆರೆಂಜ್ ಕಲರ್ ಕಾಣ್ತಿರ್ಬೋದು, ಅದು ಅಲ್ಲಾಡ್ತೈತೆ. ಆ ರಿವರ್ ಸೌಂಡ್ ಅಂತೂ ಕೇಳ್ತಾ ಇದ್ರೆ ಸಖತ್ತಾಗಿದೆ ಗೈಸ್. ಈ ಹುಲ್ಗಳವೆ ಗೈಸ್ ನೋಡಿ. ಬನ್ನಿ ಗೈಸ್, ಇದು ಬಂಡೆ. ಈಗ ಅಡುಗೆ ಮಾಡ್ತವ್ರೆ ಎಲ್ಲರೂ. ಇದು ನಮ್ಮ ಸೆಟ್ಟು.
ಹಾಕ್ತಾರೆ ಇಲ್ಲಿ.
ಸಾಂಬಾರು ರೈಸ್ ಈಗ ರೆಡಿ ಆಗೈತೆ.
ಹಾಕ್ತಾರೆ ಬಿಡು ಸೌದೆ.
ಫ್ರೈ ಚಿಕನ್ ಅದೇನೋ ಮಾಡ್ತಾರೆ.
ಹಾಕ್ತಾರೆ.
ಮಕ್ಕನೇ ಕಬಾಬ್ ಕಳ್ಸೋದು. ಮಮ್ಮಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೈಸ್. ನನ್ನ ಹೆಸರು ಏನಂದರೆ ಕಿಶೋರ್ ಅಂತ ಗೈಸ್. ಇಲ್ಲಿವರೆಗೂ ಹೇಳಿಲ್ಲ. Bye guys.